ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ತಾವು ಬಯಸ್ತೀರಾ?
ನಾನು ಅದನ್ನೆಲ್ಲ ಹೇಳಲ್ಲ. ನನ್ನ statement, I am not a testimony here.
ಯಾಕೆ ಮೇಡಮ್ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದೀನಿ. ಅದನ್ನ ಹೇಳಲ್ಲ ಅಂತಂದ್ರೆ ಏನರ್ಥ? ನಾ ಇದನ್ನ ಯಾಕೆ ಯಾವ ರೀತಿ ಅರ್ಥ ಮಾಡ್ಕೊಳ್ಳಿ?
ನಾನು ಟೆಸ್ಟಿಮೋನಿ ಅಲ್ಲ, ಅದಾಗಲೇ ಇದೆ ಕೋರ್ಟಲ್ಲಿ. ಈಗ ನಾನು ಯಾವುದ್ರ ಬಗ್ಗೆನೂ ಹೇಳಕ್ಕಾಗಲ್ಲ, ಅದನ್ನೇ ಹೇಳ್ತಿರೋದು. I am not a testimony, ನಾನು ಸಾಕ್ಷಿ ಅಲ್ಲ.
ಅಲ್ಲ, ಕೋರ್ಟಲ್ಲಿ ತನಿಖೆ ಆಗುತ್ತೆ, ತನಿಖಾ ವರದಿ ಬರುತ್ತೆ, ಎಲ್ಲವೂ ಗೊತ್ತಾಗುತ್ತೆ.
ಅದಕ್ಕೆ
ನಾನು ಸಹಜವಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇರೋದು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾ?
ಕೋರ್ಟಲ್ಲಿ ಕೋರ್ಟು ಮತ್ತು ಪೊಲೀಸಿಂದ ಕೋರ್ಟಲ್ಲಿರುವಾಗ ನಾವು ಹೇಳಕ್ಕೆ ಯಾವ ಹಕ್ಕು ಇಲ್ಲ. I have no right to say anything.
ಅಲ್ಲ, ಎರಡು ವಿಚಾರವನ್ನ ಕೇಳ್ತಾ ಇದ್ದೀನಿ.
ನೀವು ಅವರ ಹೆಂಡತಿ ಬಗ್ಗೆ ಕೇಳಿದ್ದೀರಾ, ಖಂಡಿತವಾಗ್ಲೂ if she comes here, I am here to, ನನಗೆ ಒಳ್ಳೆ ಚೆನ್ನಾಗಿ ಬರೋದೇನೆ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ. ಖಂಡಿತವಾಗ್ಲೂ ಒಬ್ಬ ಗರ್ಭಿಣಿ ಹೆಂಗಸಿಗೆ ಏನೇನು ಮಾಡಬೇಕು, ಹೇಗೆ ಆರೈಕೆ ಮಾಡಬೇಕು ಅನ್ನೋ ಅಂಥ ಅರಿವು, ಆ ತಿಳುವಳಿಕೆ ನನ್ನ ಮೊಮ್ಮಗ ನನ್ಗೆ ಕೊಟ್ಟಿದ್ದಾರೆ. I will do that.
ಇಲ್ಲ, ಎರಡು ವಿಚಾರನ ತಮ್ಮ ಹತ್ರ ನಾನು ಕೇಳ್ತಾ ಇದ್ದೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾ ಬೇಡವಾ ಅನ್ನೋದು ಒಂದು, ದರ್ಶನ್ ಈ ಕೇಸ್ನಲ್ಲಿ ನಿರಪರಾಧಿಯಾಗಿ ಆಚೆ ಬರಬೇಕು ಅಂತ ತಾವು ಬಯಸ್ತೀರಾ?
I really have a good knowledge about it. ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ನಾನು.
ನೋಡಿ, ಈ ವಿಚಾರದಲ್ಲಿ ನೀವು ನೇರವಾಗಿ ಖಂಡಿತವಾಗಿಯೂ ಹೇಳ್ಬಿಟ್ರಿ, ರೇಣುಕಾಸ್ವಾಮಿ ಕುಟುಂಬದ ನ್ಯಾಯ ಸಿಗ್ಲಿ ಅನ್ನೋ ವಿಚಾರಕ್ಕೆ ನಾನು ಅದನ್ನು ಹೇಳಲ್ಲ ಅಂತಂದ್ರಿ. ಯಾಕೆ ಈ ರೀತಿ?
ಒಂದಕ್ಕೆ ಅಲ್ಲ ಅನ್ವಯಿಸ್ಲಿಲ್ಲ ಆ ಉತ್ತರ, ಎರಡಕ್ಕೂ ಸೇರಿ ಒಳ್ಳೇದಾಗೋದಂದ್ರೆ ಎಲ್ಲರಿಗೂ ಸಹ.
ಹ್ಮ್ ಹ್ಮ್
ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಲ್ಲ, ನಿಮ್ಮೊಬ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಕ್ಕಾಗುತ್ತಾ ನಾನು?
ಹ್ಮ್ ಹ್ಮ್
ಹಂಗೆ ಹೆಂಗೆ ಹೇಳಕ್ಕಾಗತ್ತೆ?
ಹ್ಮ್
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ಅಷ್ಟೆ. ಆದರೆ I am not a testimony, I cannot give such statements.
Fine. ಕಾರ್ಯಕ್ರಮ ಮುಗಿಸುವ ಹಂತದಲ್ಲಿದ್ದೀವಿ ಭಾವನಾ ಅವರೇ. ಇನ್ನೊಂದು ಪ್ರಶ್ನೆ, ಅದಾದ ನಂತರ ಇನ್ನೊಂದು ಫೈನಲ್ ಕ್ವಶನ್ ಕೇಳಿ ಮುಗಿಸ್ಬಿಡ್ತೀನಿ. ತಾವು ಸ್ಟೇಟ್ಮೆಂಟ್ ಅಲ್ಲಿ ಹೇಡಿಗಳ ತರ ಓಡ್ ಹೋಗೋದಿಲ್ಲ, ದರ್ಶನ್ ಪರವಾಗಿ ನಿಲ್ತೀನಿ ಅಂತ ತಾವು ಹೇಳ್ತಾ ಇದ್ರಿ. ಯಾರು ಹೇಡಿಗಳ ತರ ಓಡ್ ಹೋದ್ರು? ಹೇಡಿಗಳು ಅಂತ ಯಾರು ಅನ್ಸಿದ್ರು ನಿಮ್ಗೆ?
ಅಲ್ಲ, ಯಾರಿಗೆ ಅದು ಎಲ್ಲ ಕಡೆ ಬರ್ತಾ ಇತ್ತು ಮೀಡಿಯಾದಲ್ಲೆಲ್ಲ, ಯಾಕೋ ಹೆದರ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ, ಯಾರು ಮುಂದೆ ಬರ್ತಿಲ್ಲ ಅಂತ ಅಂತ.
ಯಾರು ಮೇಡಮ್? ಯಾರು ಹೆದರ್ಕೊಂಡಿದ್ದಾರೆ? ಯಾರು ಮುಂದೆ ಬರ್ತಾ ಇಲ್ಲ?
ಅದಕ್ಕೆ ಅದು ನನ್ನ ಗಮನದಲ್ಲಿತ್ತು, ಹಾಗಾಗಿ ನಾನು ಅದನ್ನು ಹೇಳಿರೋದು. ನನಗೆ ಯಾವ ಹೆದರಿಕೆನೂ ಇಲ್ಲ ಅಂತ.
ಅಲ್ಲಿ ಯಾರು ಹೆದರ್ಕೊಂಡಿದ್ದಾರೆ ಅಂತ ನಿಮಗನಿಸ್ತು?
ಅದು ಟಿವಿಯಲ್ಲಿ ಆಗಾಗ ಬರ್ತಾ ಇತ್ತು, ಯಾರು ಬರ್ತಿಲ್ಲ, ಯಾರು ಬರ್ತಿಲ್ಲ, ಮಾತಾಡಲಿಲ್ಲ, ಏನೋ ಹೆದರಿಕೆ ಇರಬೇಕು, ಹಿಂಜರಿಕೆ ಇರಬೇಕು ಅನ್ನೋ ಥರದ್ದು.
ಯಾರು ಹೆದರ್ಕೊಂಡಿದ್ದಾರೆ ಅಂತ ನಿಮಗನಿಸ್ತು? ಅದೇ ಯಾರು? ಚಿತ್ರರಂಗದವರ ನಾಯಕ ನಟರು, ನಾಯಕಿ ನಟರು ಅವರ ಅಥವಾ ಹೇಗೆ?
That I don't know. ಅದು ಒಂದಷ್ಟು ನನಗೆ ಆ ಕ್ಯಾಪ್ಷನ್ ಇತ್ತು ನನ್ನ ತಲೆಯಲ್ಲಿ, ಬಟ್ ನನಗೆ ಯಾವ ಹೆದರಿಕೆ ಇಲ್ಲ ಅಂತ ಹೇಳಕ್ಕೆ ನಾನು ಅದನ್ನು ಹೇಳಿದೆ ಆ ಥರ.
ಫೈನ್. ಭಾವನಾ ಅವರೇ, ಕೊನೆಯ ಪ್ರಶ್ನೆ.
ಸದ್ಯಕ್ಕೆ ನಟ ದರ್ಶನ್
ನೀವು ಪತ್ರಕರ್ತರಾಗ್ಬೇಕಿತ್ತಾ, ಪೊಲೀಸ್ ಆಗ್ಬೇಕಿತ್ತಾ? ಇಷ್ಟೊಂದು ಪ್ರಶ್ನೆ ಕೇಳ್ತೀರಲ್ರಿ ನೀವು.
ಯಾವ ಯಾವ ಕೆಲಸ ಕೊಟ್ಟರು ಅಚ್ಚುಕಟ್ಟಾಗಿ ಮಾಡ್ತೀವಿ, ಆ ಕಾನ್ಫಿಡೆನ್ಸ್ ನಮ್ಮಲ್ಲಿ ಇದೆ. Thank you, thank you Bhavana ಅವರೇ. ಫೈನಲ್ ಕ್ವಶನ್ ಕೇಳಿ ಮುಗಿಸ್ಬಿಡ್ತೀನಿ. ಈಗ ನಟ ದರ್ಶನ್ ಎದುರಿಸ್ತಾ ಇರುವಂತಹ ಆರೋಪಗಳ ಬಗ್ಗೆ, ಜೊತೆಗೆ ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ತಾವು ಗಮನಿಸ್ತಾ ಇದ್ದೀರಿ. ತಮ್ಮ ಪ್ರಕಾರ ಏನಾಗಬೇಕು, ಏನಾಗಬೇಕಾಗಿತ್ತು? ತಾವೇನಾದರೂ ನಿಮ್ಮ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ದರ್ಶನ್ ಪರವಾಗಿ ನಿಲ್ತೀನಿ ಅಂತ ಏನು ಹೇಳಿದಿರಿ, ಈ ವಿಚಾರದ ಮೇಲೆ ನಾನು ಕೇಳ್ತಾ ಇದ್ದೀನಿ, ದರ್ಶನ್ ಅವ್ರಿಗೆ ಏನಾದರೂ ಹೇಳಕ್ ಇದೆಯಾ, ಏನಾದರೂ ಹೇಳ್ಬೇಕು ಅನಿಸ್ತಾ ಇದೆಯಾ ತಮಗೆ? ಸ್ಟೇಜ್ ಯುವರ್ಸ್, ನೀವು ಹೇಳ್ಬೋದು.
I think we are there for everyone, specially somebody in ಅದು ಸಾಂದರ್ಭಿಕವಾಗಿ ಇವತ್ತು ಈ ರೀತಿಯ ಒಂದು ಸಂದರ್ಭದಲ್ಲಿರುವಾಗ ಖಂಡಿತವಾಗ್ಲೂ ಆತ್ಮವಿಶ್ವಾಸ ಚೆನ್ನಾಗಿರಲಿ, ಮನಸ್ಥಿತಿ ಚೆನ್ನಾಗಿ ಇಟ್ಕೊಂಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Fine, thank you very much Bhavana ಅವರೇ, ನಮಗಾಗಿ ಸಮಯ ಕೊಟ್ರಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ರಿ. Thank you very much.